Hello guys, welcome to Easy DIY Electronic Project channel May. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ಇದು ನೋಡ್ಬೋದು, ನೋಡಿದ್ರೆ ಕೊನೆ ಹಿಡಿತೀರಿ. ಇದು ಏನದ ಅಂದ್ರೆ Bluetooth speaker ಅದ. ಎಲ್ಲರಿಗೆ ಗೊತ್ತೇ ಇರ್ತದ ಇದು Bluetooth speaker. ಮತ್ತು ನೀವೇನಾದ್ರೂ Bluetooth speaker ತೋಲಾಕ ಯೋಚನೆ ಮಾಡತ್ತೀರಂದ್ರೆ ಈ ವಿಡಿಯೋ ಪೂರ್ತಿ ನೋಡ್ರಿ. ಇದೇ ಸ್ಪೀಕರ್ ತೋರಿ, ಇದು ಭಾರಿ ಅದ. ಇದ್ರೊಳಗೆ ಏನೇನು ಫ್ಯೂಚರ್ ಅವ ಹೊಸ ಹೇಳ್ಕೊಡ್ತೀನಿ, ಏನೇನು ಡಿಸಪಾಯಿಂಟ್ ಅವ ಅವೆಲ್ಲ ಹೇಳ್ತೀನಿ. ಏನರ ನೀವು ತೋಲತ್ತೀರ ಅಂದ್ರೆ Bluetooth speaker ಇದೇ ತಗೋರಿ. ಇದರ ಕಂಪ್ನಿ ಬಂದ್ಬಿಟ್ಟು ನೋಡ್ಬೋದು OUD ಅಂತ, ಮತ್ತು ಲೌಡ್ ಆಟ್ ಕ್ಲಿಯರ್ ಅಂತ್ರಿ. ಅಂದ್ರೆ ಕ್ಲಿಯರ್ ಅಂದ್ರೆ ಸೌಂಡ್, ಅಂದ್ರೆ ಕ್ಲಿಯರ್ ಸೌಂಡ್ ಬರ್ತದ್ರಿ. ಇದು ಕ್ಲಿಯರ್ ಆಗಿ ಏನು ಹಿಂಗೆ ಕೊರಕೊರನಲ್ಲ ಏನು ಅನ್ನಲ್ಲ, ಅದು ಅದ ಇದು. ಮತ್ತು ಇದು ಕ್ಲಾಸಿಕ್ ಅಂತ, ಅಂದ್ರೆ ಕ್ಲಾಸಿಕ್ ಅಷ್ಟು ಹೈ ಬಿ ಇಲ್ಲ, ಅಷ್ಟು ಲೋ ಬಿ ಇಲ್ಲ, ಹಂಗೆ ಮೀಡಿಯಮ್ ಅಂದ್ರೆ <coughs> ಕ್ಲಾಸಿಕ್. 10 ವ್ಯಾಟಿಂದ ಅದ ರೀ. ಭಾರಿ ಜಬರ್ದಸ್ತ್ ಸೌಂಡ್ ಬರ್ತಾರೆ. ನಿಮ್ಮ ಮನ್ಯಾಗ ಮೂಲ್ಯಾಗ ಇಟ್ರೆ ಪೂರಾ ಏನು DJ ತಂದಿಟ್ಟನೇನಪ್ಪ ಅಂತ ಅನ್ಬೇಕು, ಆ ಥರ ಸೌಂಡ್ ಬರ್ತದ. ಮತ್ತು ಇದು ಎಷ್ಟು ಗಂಟೆ ನಡೀತದಪ್ಪ ಅಂತಂದ್ರೆ ಇವರು ಕೊಟ್ಟಾರ 6 ಗಂಟೆ ಅಂತ. ಇದು 6 ಗಂಟೆ ನಡಲೇ ನಡಲ್ಲ. ಯಾಕಪ್ಪ ಅಂತಂದ್ರೆ ಇದು ನಡೆಯೋದು 3 ಗಂಟೆ. ಎಷ್ಟು ಗಂಟೆ ಅಂದ್ರೆ 3 ಗಂಟೆ ನಡೀತದ. ಇವ್ರು ಹಿಂಗೆ ಬರ್ದಾರ, ಹೇಳತ್ತೀನಿ. ಏನೇನು ಡಿಸಪಾಯಿಂಟ್ ಅವ ಅವು ಭೀ ಹೇಳಕ್ ಕೊಡ್ತೀನಂತ. ಮತ್ತು ನೋಡ್ರಿ, ಇದು ಸೂರ್ಯ ಅಂತ ಬರ್ದಾರ. ಈ ಕಡೆ ಈಗ ಎರಡು ಕಲರ್ನೇ ಬರ್ತಾವ್ರಿ ಒಟ್ಟು, ಒಂದು ರೆಡ್ ಒಂದು ಬ್ಲೂ. ಅಂದ್ರೆ ಈ ಇದ್ರ ಮ್ಯಾಗ ಬಾಕ್ಸ್ ಮ್ಯಾಗ ಎರಡು ಕಲರ್ ಪ್ರಿಂಟ್ ಮಾಡ್ಯಾರಿ. ಆ್ಯಕ್ಚುಲಿ ಕಲರ್ ಇರೋದಿಲ್ಲ ಅವು ನೋಡ್ರಿ. 1 2 3 4 5 ಅಂದ್ರೆ 5 ಕಲರ್ ಬರ್ತಾವ್ರಿ. ನಿಮ್ಗೆ ಯಾವ ಬೇಕು ಅವು ಚೂಸ್ ಮಾಡ್ಬೋದ್ರಿ. ಈ ಥರ ಇರ್ತದ. ನನಗೆ ಇದು ಬಂದದ ಬ್ಲೂ ಕಲರ, ಇವ್ರು ಗ್ರೀನ್ ಅಂತ ಕಾಣತ್ತದ, ನಿಮ್ಗೆ ಕಾಣ್ಬೋದು ಗ್ರೀನ್ ಅಂತ. ಮತ್ತು ಈ ಥರ ಅದ. ಇದ್ರ ಬ್ಯಾಟ್ರಿ ಎಷ್ಟು ಲೈಫ್ ಅದ ಅಂದ್ರೆ 200 ಇಲ್ಲ ಸಾರಿ 2020 200 mAh ಅಂತ, 120 mAh ಅದ ರೀ ಇದು. ಮತ್ತು ಒಂದು ಸ್ಪೀಕರ 4 ohm 5 watt ನೋಡ್ಬೋದು ರೀ ಇಲ್ಲಿ. ಒಂದು ಸ್ಪೀಕರ್ 4 ohm 5 watt ನೋಡ್ರಿ, ಚಲೋ. ಇದು ಬ್ಯಾಟ್ರಿ ಲೈಫ್ ರೀ, ಇದು ಬ್ಯಾಟ್ರಿ ಕೆಪಾಸಿಟಿ, ಇದು ಸ್ಪೀಕರ್ ಈ ಥರ ಅದ ರೀ. ಮತ್ತು ಇದ್ರದ್ದು ಪವರ್ ಅಡಾಪ್ಟರ್ ಅಂದ್ರೆ 5 ವೋಲ್ಟ್ಲಿಂದ ಚಾರ್ಜ್ ಮಾಡ್ಬೇಕ್ರಿ. ಇದು Bluetooth B support ಮಾಡ್ತದ್ರಿ ನೋಡ್ರಿ. ಈಗ Bluetooth ಆಗಲಿ, SD ಕಾಲ್ ಆಗಲಿ, FM ಆಗಲಿ ಇವೆಲ್ಲ ಕನೆಕ್ಟ್ ಆಗ್ತದ್ರಿ ಇದಕ್ಕೆ. ಈಗ ಇದ್ರ ಒಳಗೆ ಹೆಂಗದ ಅಂತ Unbox ಮಾಡಮಂತ ಈಗ ಓಪನ್ ಮಾಡ್ತೀನಿ ನೋಡ್ರಿ. ಈ ಥರ ಅದ ಈ ಬಾಕ್ಸ್. ಈಗ ಓಪನ್ ಮಾಡಮಂತ, ಒಳಗೆ ಏನೇನವ ಅಂತ ನೋಡಮಂತ. ಪ್ಯಾಕೇಜಿಂಗ್ ನನಗೆ ಇಷ್ಟ ಆಯ್ತು ಭಾಳ. ಎಲ್ಲ ಕಡೆ ಟೇಪ್ ಹಚ್ಚಾರ. ಮತ್ತು ಇಲ್ಲೊಂದು ಬರ್ದಾರ ನೋಡ್ರಿ. ಈಗ ಇದು ಏನಪ್ಪ ಅಂತಂದ್ರೆ ಲಾಕ್ ಬರ್ದೇ ಬಿಟ್ಟಾರಿ, ಲಾಕ್ ಅಂತ ಪೂರಾ ಲಾಕ್ ಮಾಡಿಬಿಟ್ಟಾರ ಇದಕ್ಕೆ. ಈ ಥರ ಅದ. Unbox ಮಾಡಮಂತ.
ನೋಡ್ರಿ, ಇದ್ರಾಗ ಒಂದು ವೈಟ್ ಬಾಕ್ಸ್ ಇರ್ತದ ಒಳಗೊಂದು ಈ ಥರ. ಇದು ಆ್ಯಕ್ಚುಲಿ ಇದು ಬ್ರ್ಯಾಂಡಿಂಗ್ ಅದು ಇದು ಇರ್ತದ, ಇದು ಏನು ಯೂಸ್ ಇಲ್ಲ ಆ್ಯಕ್ಚುಲಿ. ಇದು ನೋಡ್ರಿ, ವೈಟ್ ಕಲರ್ ಬ್ರ್ಯಾಂಡಿಂಗ್ದು. ಇದು ರಟ್ ಭಾರಿ ಕ್ವಾಲಿಟಿ ಅದ ರೀ ಈ ಥರ. ಈಗ ಇದ್ರೊಳಗ ನೋಡಮ್ರಿ, Unbox ಮಾಡಮಂತ. ಇದಕ್ಕೆ ಬಿ ಇಲ್ಲೊಂದು ಟೇಪ್ ಅದ ನೋಡ್ರಿ. ಈಗ ತೆಗಿತೀನಿ ಯಾವ ಥರ ಅದ ಅಂತ. ಪಟ್ ನೋಡ್ರಿ ನೋಡ್ರಿ ನೋಡ್ರಿ, ಈಗ ಈ ಥರ ಅದ. ಮತ್ತು ವಿಡಿಯೋದಾಗ ಫಸ್ಟ್ ಬಂದಿರಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಯಾಕಂದ್ರೆ ಇಂಥ ವಿಡಿಯೋ ನನ್ನ ಚಾನಲ್ ಒಳಗೆ ಬರ್ತಾವ. ಇದು ಭಾರಿ ಬಿಲ್ಡ್ ಕ್ವಾಲಿಟಿ ಅದ ರೀ. ಸೌಂಡ್ ಬಾಕ್ಸೇ ಅಂತ ಅನ್ಬೋದು. Bluetooth ಸ್ಪೀಕರ್ಕಿನ್ನ ಆವಾಜ್, ಇದು ಸೌಂಡ್ ಬಾಕ್ಸ್ಕಿನ್ನ ಆವಾಜ್ ಅದ ರೀ ಬಕ್ಕುದು. ಫಸ್ಟ್ ಬಂದಿರಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಪಟ್ನೇಸಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದು ಅನ್ಬಾಕ್ಸಿಂಗ್ ವಿಡಿಯೋ ಹೆಂಗೆ ಅನ್ನಿಸ್ಲತ್ತದ ಅಂತ ಒಂದು ಕಮೆಂಟ್ ಭೀ ಮಾಡಿರಿ, ನಮಗೆ ಭೀ ಗೊತ್ತಾಗ್ತದ. ಸಬ್ಸ್ಕ್ರೈಬ್ ಮಾಡಿರಿ. ಈಗ ಇದಕ್ಕೆ ಓಪನ್ ಮಾಡಮಂತ, Unbox ಮಾಡಮ. ಹೊಸ ಏನೇನವ ಹೊಸ ಕಡೆಕ್ ಮಾಡಿ ಕಡೆಕ್ ಮಾಡಿ ಇಟ್ಬಿಡ್ತೀನಿ. ನೋಡ್ರಿ, ಫೈನಲಿ Unbox ಆಯಿತು. ಈ ಥರ ಹಂಗದ ನೋಡ್ರಿ, ಫುಲ್ ಬಿಲ್ಡ್ ಕ್ವಾಲಿಟಿ. ಸೊ ಇಲ್ಲೊಂದು ಟೇಪ್ ಹಚ್ಚಾರ ನೋಡ್ರಿ ಅವರು. ಇಲ್ಲಿ ಇಲ್ಲಿ ಹಚ್ಚಾರ. ಪೂರಾ ಪ್ಯಾಕೇಜಿಂಗ್ ಭಾರಿ ಮಾಡ್ಯಾರ್ರಿ. ಈಗ ಇದು ಒಂದು ಇಲ್ಲೊಂದು ಜರ ಇದು ಕಾಣ್ತದ ನೋಡ್ರಿ, ಈ ಥರ ಅದ. ಈ ಥರ ನೋಡ್ಬೋದು. ಇದೊಂದು ಎಲ್ರ ಹಿಂಗೆ ಸಿಗಿ ಹಾಕ್ಲಾಕ ಕೊಟ್ಟಾರ್ರಿ, ಚಾರ್ಜಿಂಗ್ ಹಚ್ದಾಗ ಅದು ಹಚ್ದಾಗ. ಮತ್ತು ಇದೊಂದು ಚಾರ್ಜಿಂಗ್ ಕೇಬಲ್ ಕೊಟ್ಟಾರ್ರಿ, ಇದಕ್ಕೆ ಬಿ ಜಿಗಿಟ್ ಪಟ್ಟಿ ಬಿ ಹಚ್ಚಾರ್ರಿ ನೋಡ್ಬೋದು. ಈ ಥರ ಅದ. ಇದು ತೋ ಭಾಳ ಡೇಂಜರ್ ಹಚ್ಚಾರ್ರಿ ಇವರು. ನೋಡ್ರಿ ಈಗ ಗೈಸ್, ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ನೋಡ್ರಿ, ಎರಡೆರಡು ವೈರ್ ಅವ ರೀ ಈ ಥರ. ಇದು ಎದಕ್ಕಪ್ಪ ಅಂತಂದ್ರೆ ಇದು ಸ್ಪೀಕರ್ನಾಗ ಮೇನ್ ಅಪ್ಡೇಟ್ ಅಂದ್ರೆ ಇದೆ ನೋಡ್ರಿ, ಈ ಥರ ಇರ್ತದೆ. ಇಲ್ಲಿ ನೋಡ್ರಿ, ಈಗ ಕಾಣತ್ತದಿಲ್ರಿ. ಇದು ಬಂದ್ಬಿಟ್ಟು ಆಕ್ಸ್ ಕೇಬಲ್ ರೀ, ಇದು USB cable ರೀ. ಈ ಥರ ಮಾಡ್ಯಾರ ನೋಡ್ರಿ. ಇದು ಪೂರಾ ಅಪ್ಡೇಟ್ ಅದ ರೀ. ಇದು ಒಂದರ್ಲೆಂತ್ ರೀ. ಅಂದ್ರೆ ಇದು ನಿಮ್ಮ ಮೊಬೈಲಿಗೆ ಕನೆಕ್ಟ್ ಮಾಡಿ, ಇದು ಚಾರ್ಜಿಂಗ್ ಪಿನ್ ಮಾಡಿ ಇದು ಮಾಡ್ಬೋದು ರೀ. ಹಾಡ ಭೀ ಹಚ್ಬೋದು ರೀ, ಮತ್ತು ಚಾರ್ಜಿಂಗ್ ಭೀ ಮಾಡ್ಬೋದು ರೀ. 2 in 1 ಅಂತ ಭೀ ಅನ್ಬೋದು ನೀವು ಇದಕ್ಕೆ.
ಇದು ಫ್ಯೂಚರ್ ತೋ ನನಗೆ ಭಾರಿ ಇಷ್ಟ ಆಯಿತು. ಈಗ ಈ ಥರ ಅದ ಇಲ್ಲಿ ಕನೆಕ್ಟ್ ಮಾಡೋದು ನೋಡ್ರಿ. ಈಗ ಏನೇನು ಸಾಕೆಟ್ ಅವ ಅಂತ. ಮೊದಲಿಗೆ 5 ವೋಲ್ಟ್ DC ಇದು ಅದ ರೀ ಚಾರ್ಜಿಂಗ್, ಮತ್ತು USB ಅಂದರೂ ಪೆನ್ ಡ್ರೈವ್ ಕಾಣತ್ತದಲ್ರಿ ನಿಮಗೆ. ಇದು ನೋಡ್ರಿ, ಸಾರಿ, ಇದು ನೋಡ್ರಿ, ಇದು ಚಾರ್ಜಿಂಗ್ ಮಾಡೋದು. ಇದು ಪೆನ್ ಡ್ರೈವ್ ಇತ್ತಂದ್ರೆ ಪೆನ್ ಡ್ರೈವು, ಮತ್ತು SD card ಇತ್ತಂದ್ರೆ SD card. ಇದು ಫ್ಯೂಚರೇ ಭಾರಿ ಅಂತ್ರಿ. ಈಗ ರೀ ಈ ಥರ ಇಲ್ಲೇ ಎರಡು 2 in 1 ಅದ ರೀ. ಇದು ಕೇಬಲ್ ಆಕ್ಸ್ ಥರ ಭೀ ಯೂಸ್ ಆಗ್ತದ್ರಿ, ಮತ್ತು USB ಥರ ಭೀ ಯೂಸ್ ಆಗ್ತದ. ಅವರು ಜಾಗ ಕಡಿಮೆ ಮಾಡಕ್ಕೆ ಈ ಥರ ಮಾಡ್ಯಾರಿ. ಅಪ್ಡೇಟ್ ಚಾಲು ಮಾಡಮಂತ ನನಗಂತರೂ ಇದು ಅಲ್ಲತ್ತ, ಇದ್ರ ಸೌಂಡ್ ಯಾವಾಗ ಕೇಳಂತ ಭಾರಿ ಅದ ಇದ್ರ ಸೌಂಡು. ನೋಡ್ರಿ, ಈಗ ಚಾಲು ಮಾಡ್ತೀನಿ. 1 2 3 3 ಗೋ.
Welcome to Out Classic.
ವಾ, ನೋಡ್ರಿ ಏನು ಖತರ್ನಾದ ಸೌಂಡು, ಪೂರಾ ಡುಮ್ ಅಲ್ಲತ್ತದ.
Bluetooth mode.
ಇವು ಒಂದು ಹೇಳೋದೇ ಮರ್ತೀನಿ. ಇವು ನೋಡ್ರಿ bass converter, full basic clear sound ಬಾಗಿ ಬರ್ತದ್ರಿ. ಇದು ಇದ್ರಾಗ ಮೇನ್ ಫ್ಯೂಚರ್ ಅದ ನೋಡ್ರಿ, ಪೂರಾ ಗಿಮ್ ಅಂತದ್ರ ಆವಾಜ್. ಸುಮ್ಮನೆ ನಿಮ್ಮ ಮನ್ಯಾಗ ಏನು ಸೌಂಡ್ ಬಾಕ್ಸ್ ತಂದಾರ ಅಂತ ಅನ್ಕೋಬೋದ್ರಿ. ಇದ್ರೊಳಗೆ ಇದು ನೋಡ್ರಿ LED B ಅವ ರೀ, RGB LED. ನಾವು ಕಸ್ಟಮೈಸ್ ಬಿ ಮಾಡ್ಕೋಬೋದ್ರಿ. ಈಗ ನೋಡ್ರಿ ಈ ಥರ ಕಸ್ಟಮೈಸ್ ಬಿ ಮಾಡ್ಕೋಬೋದು. ಈಗ ರೀ ಒಂದು 4-5 ಮೂಡ್ ಅವ ರೀ. ಈ ಥರ ಇರ್ತದ, ಬಂದೈತ್ರಿ. ಈಗ ಇದ್ರಾಗ ಹಾಡ ಹಚ್ಚಂಬ್ರಿ. ನನಗಂತರೂ ಇದ್ರಲ್ಲೇ ಹಾಡ ಹಚ್ಬೇಕಂತ ಅಲ್ಲತ್ತೀನಿ ರೀ.
Low battery, please charge.
Sorry guys, ಇದ್ರಾಗ ಚಾರ್ಜಿಂಗ್ ಇಲ್ಲೇನೋ, ಹಾಗೆ ಪ್ಯಾಕಿಂಗ್ ಮಾಡಿ ಭಾಳ ದಿನ ಐತೇನೋ ಅವರು ಮಾರ್ಕೆಟ್ನವರು, ಅದ್ರ ಸಲಿಂದೆ ಅದು ಹೊಲಕ್ಕೆ ಬಿಡ್ರಿ. ಮೊದಲು ಸೌಂಡ್ ಟೆಸ್ಟ್ ಮಾಡಮಂತ, ಚಾರ್ಜಿಂಗ್ ಆಮೇಲೆ ಹಚ್ಚ. ಇದ್ರ ಬ್ಯಾಟ್ರಿ ಬ್ಯಾಕಪ್ ಹೀಗೆ ಹೇಳತ್ತೀನಿ ನೋಡ್ರಿ, 3 ಗಂಟೆ ಬರ್ತದ. ಅಂದ್ರೆ 3 ಗಂಟೆದಾಗ ಫುಲ್ ಗಿಮಾಸ್ಬೋದ್ರಿ ನೀವು, ಯಾವ ಥರ ಅದ ಅಂತ. ಈಗ ಇದಕ್ಕೂ ಕನೆಕ್ಟ್ ಮಾಡಿ ಇದು ಮಾಡಮ್ರಿ. ಫಸ್ಟ್ ಇದೇ ಫ್ಯೂಚರ್ ತೋರಿಸ್ತೀನಂತ್ರಿ ನೋಡ್ರಿ. ವಿಡಿಯೋದಾಗ ಪೂರಾ ನೋಡ್ಲತ್ತೀರಂದ್ರೆ ಇಲ್ಲಿ ತನಕ ನೋಡ್ರಿ ಅಂದ್ರೆ thank you ರೀ. ನೋಡ್ರಿ ಇದಕ್ಕೆ ಹಚ್ಚಿ ಈಗ ಒಂದು ಸಾಂಗ್ ಹಚ್ಚಂಬ್ರಿ ಅಂತ ಇದ್ರಾಗ ನೋಡ್ರಿ. ಇದ್ರಲಿಂತ ಹೆಂಗೆ 2 in 1 future ಬಂದದಂತ ತೋರಿಸ್ತೀನಿ ನೋಡ್ರಿ. ಇದ್ರಲಿಂತ ಹಚ್ಚಮಂತ ನೋಡ್ರಿ. ಈಗ ಹಾಡ ಹಚ್ಚಮಂತ ಇದ್ರಾಗ ಮೊದಲ ಹಾಡ ತಕ್ಕೊಂಬ್ರಿ NCS N
Low battery, please charge.
ಡಿಸ್ಟರ್ಬೇ ಮಾಡತೈತ್ರಿ ಇದು ರೀ, ಏನೂ ಪ್ರಾಬ್ಲಮ್ ಇಲ್ಲ. ಫೈನಲಿ ಈಗ ಟೆಸ್ಟೇ ಮಾಡಮಂತ NCS music ಬಂತು ನೋಡ್ರಿ. ಬೇಸ್ ಅಂತ ಹೊಡಮ, ಬೇಸ್ ಇಲ್ಲಿ ಬಂತ್ರಿ.
ನೋಡ್ರಿ, ಈಗ ಹಚ್ತೀನಿ, ಚಾಲು ಮಾಡಮಂತ. ಸ್ವಿಚ್ ಆಫ್ ಆಗ್ಯದ, ಮತ್ತೊಂದು ಸಲ ಬಿಡಮ್ ಬೇಡ. ಇದ್ರ ಬೇಸ್ ನೋಡ್ರಿ ಈಗ ಪಟ್ನೆ.
Welcome to Out Classic.
ನೋಡಿದ್ರಲ್ವಾ?
Bluetooth mode.
ಮೊದಲ ಲೈಟ್ ಬಂದ್ ಮಾಡಮ್ಮ, ಚಾರ್ಜಿಂಗ್ ಆಗ್ಯದ ಇದು. ಮೊದ್ಲೇಕೆ ಈ ಥರ ಕನೆಕ್ಟ್ ಮಾಡ್ಕೋದ್ರಿ. ಆಯ್ತು ನೋಡ್ರಿ ಕನೆಕ್ಟ್. ಇದೇವನ ಇಲ್ರಿ ಮೇಡಮ್, ಅದಕ್ಕೆ ಈ ಥರ ಕನೆಕ್ಟ್ ಆಯ್ತು ರೀ. ಏ, ಆಕ್ಸ್ ಮೋಡ್ನಾಗ ಹಾಕ್ಬೇಕು, ಸಾರಿ.
AUX mode.
Connect ಆಯ್ತು ನೋಡ್ರಿ, ಈಗ ಬರ್ತದ. ನೋಡ್ರಿ, ಈಗ ಇದ್ರಲಿಂತ ತಿಳ್ಕೊರಿ ಬೇಸ್ ಹೆಂಗದ ಅಂತ. ಇದು ನೋಡಿ ತೋರಿಸ್ತೀನಿ ನೋಡ್ರಿ ಈಗ.
Low battery, please charge.
ನೋಡ್ಬೋದು guys.
Low battery, please charge. Thank you for choosing the Out Classic product.
ನೋಡಿದ್ರಲ್ವಾ guys, ಇದು ಅನ್ಬಾಕ್ಸಿಂಗ್ ಹೆಂಗೆ, ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡ್ರಿ. ಮತ್ತು ಇಷ್ಟ ಆಗಿತ್ತಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋರಿ, ಹಂಗೆ ಲೈಕ್ ಭೀ ಮಾಡ್ರಿ ಇಷ್ಟ ಆಯ್ತಂದ್ರೆ.